ಬೇಡಿ, ಇರಿ ಸರ್ ಒಂದು ನಿಮಿಷ.
ಇಲ್ಲಿ ಈ ಸೈಡ್ನಲ್ಲಿ ಇಳಿಬೇಕು, ಆಗತ್ತಾ?
ಅಲ್ಲ ಅಲ್ಲ, ಅದನ್ನೇ ನೋಡ್ತೀನಿ ಇರಿ ಒಂದು ನಿಮಿಷ. ನಾನು ಇರು ನಂದಿನಿ, ಹಿಡಿಬೇಡ.
ಈ ಸೈಡ್ನಲ್ಲಿ ಇಳಿದು ಅಲ್ಲಿಂದ ಆ ಕಲ್ಲು ಮೇಲೆ ಇಳಿದು ಈಚೆ ಸೈಡ್ನಾಗ ಹೋಗಬೇಕು.
ಹ್ಞೂ, ಹೋಗ್ಬೋದು, ಹೋಗೋಣ ಸರ್.
ಹೇಳಿದಷ್ಟು ಸುಲಭ ಇಲ್ಲ, ಸುಲಭ ಇಲ್ಲ, ಗೊತ್ತಾಯ್ತಾ?
ಸುಲಭ ಇಲ್ಲ ನಂದಿನಿ.
ಇದೇ ನೀರು ಬರುವಂತಹ ಒಂದು ಸುರಂಗ. ಇದರ ಮೂಲಕ ಎಷ್ಟು ಚೆನ್ನಾಗಿ ಇಲ್ಲಿ ಜಂಬಿಟ್ಟಿಕೆಯ ಕಲ್ಲಿನಿಂದ ಕಟ್ಟಿದ್ದಾರೆ ಎಂಬುದನ್ನು ಗಮನಿಸಿ. ಒಳಭಾಗದಲ್ಲಿ ಬಾವುಲಿಗಳು ಇದ್ದಾವೆ, ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಹೋಗಬೇಕು. ಈ ಜಾಗವೇ ಒಂದು ರೀತಿಯ ಜಂಬಿಟ್ಟಿಕೆಯ ಕಲ್ಲಾಗಿದ್ದರಿಂದ ಈ ರೀತಿ ಕೊರೆದು ಮಾಡಿದಂತಹ ಸುರಂಗ ಈ ಭಾಗದಲ್ಲಿ ಚೆಂದಾಗಿ ಕಾಣುವಂತಹದ್ದು.